ಅವ್ರ ಮಗಂಗೆ ತಿಕ್ಕಳಿ ಬಿಡೋದೆ ನೋಡಿ, ಹೆಂಗೆ ಆಡ್ತಾನೆ ನೋಡಿ ಚಿಂಟು. ನೋಡಿ ಹೆಂಗ್ ಬಿಡ್ಕತವನೆ. ಹೋಯ್ತು ಗಾಯ್ಸ್, ಮಂಡಿ ಹೋಯ್ತು ನೋಡಿ, ಪ್ಯಾಂಟ್ ಹರಿದೋಯ್ತು ಗಾಯ್ಸ್. ಈಗ ನನ್ನ ಮಗುನಿಂದ ಎಷ್ಟು ತಿಂಗಳಿಂದ ಇತ್ತು ಪ್ಯಾಂಟು, ಪ್ಯಾಂಟ್ ಶುರು ಹಚ್ಕೊಂಡ ಅಂತ ಹೋಯ್ತು ನೋಡಕ್ಕೆ. ರಾಕಿ ಬೇಡ, ನಾನು ಹೊಡೆದಾಕ್ಬಿಡ್ತೀನಿ ನಾನು. ಪ್ಯಾಂಟ್ ಹೊಡೆದೋಗಿರೋ ತೋರಿಸಿದ್ರೆ ಹೊಳಿಕ್ ಹೋಯ್ತನ್ಲ್ವಾ, ಹೊರಗ್ತ ಏನೀಗ ಅಂತ. ಹಾ hello guys, welcome to my YouTube channel.
Okay, let's go.
Guys, ಕಾಲೇಜ್ಗೆ ಅದೇ ಹೋಗಿ ಎರಡು ದಿವಸ ಆಯಿತು, ಇವತ್ತು ಹೋಯ್ತಿದ್ದೀನಿ. ಇವತ್ತು ಫಸ್ಟ್ ಕ್ಲಾಸ್ ಇರಲಿಲ್ಲ ಗಾಯ್ಸ್, ಅದಕ್ಕೆ ನೀವು ಇವತ್ತು ಲೇಟಾಗಿ ಎದ್ದು ಹೋಯ್ತಿದ್ದೀನಿ. ಫಸ್ಟ್ ಫಸ್ಟ್ ಕ್ಲಾಸ್ ಇದ್ದರೆ ಹೋಗೋಕ್ಕಲ್ಲ ಗಾಯ್ಸ್, ಸೆಕೆಂಡ್ ಕ್ಲಾಸು ಇದ್ರೆ ಹೋಗ್ಬೋದು ಆರಾಮ್ಸಿಗೆ ಎದ್ಬಿಟ್ಟು, ಆರಾಮ್ಸಿಗೆ ಆರು ಮುಕ್ಕಾಲ್ಗೆ ಎದ್ಬಿಟ್ಟು ಸ್ನಾನ ಮಾಡ್ಕೊಂಡು ಒಂದು ಏಳು ಗಂಟೆ ಏಳುವರೆಗೆ ಬಿಟ್ಟರೆ ಒಂದು ಎಂಟು ಗಂಟೆ ಅಷ್ಟೆಲ್ಲ ಹೋಗ್ತೀವಿ ಅಲ್ಲಿಗೆ. ಆರು ಗಂಟೆ ಆರಾಮಕ್ಕೆ ಆರು ನಲ್ವತ್ತಕ್ಕೆ ಎದ್ಬಿಟ್ಟಿದ್ದೀನಿ. ನನಗಂತೂ ಯಪ್ಪ ಇವತ್ತು ಸರ್ ಅಂತ ಪಕ್ಕ ಮಕ್ಕೋಗ್ತಾರೆ, ಉಗಿಸ್ಕೋಬೇಕು ಅಷ್ಟೆ. ಏನೋ ಒಂದು ಸುಳ್ಳು ಹೇಳೋದು, ಊರಿಗೆ ಹೋಗಿದೆ ಸರ್, ನಮ್ಮ ದೊಡ್ಡಮ್ಮ ಹೇಳಿತು ಬಾ ಅಂತ, ಅದಕ್ಕೆ ಊರಿಗೆ ಹೋಗಿದೆ ಅಂತ ಹೇಳ್ಬಿಟ್ಟು ತಪ್ಪಿಸ್ಕೊಂಬಿಟ್ಟು ಹೋಗಿ ಬನ್ನಿ ಗಾಯ್ಸ್. ಟೈಮ್ ಆಗೋಯ್ತು, ಹೋಗೋಣ ಈಗ. ಡೈರೆಕ್ಟ್ ಕಾಲೇಜ್ ತಗೊಂಡು ಹೋಗೋಣ ಬನ್ನಿ ಗಾಯ್ಸ್. ಈಗೆಲ್ಲ ಬಸ್ಸಲ್ಲಿ ರಸ್ಸು ಗಾಯ್ಸ್, ಅಲ್ಲೆಲ್ಲ ವೀಡಿಯೋ ಮಾಡೋಕ್ಕಲ್ಲ, ಬಸ್ಸಲ್ಲಿ ಫುಲ್ ರಶ್ಶು, ಅಲ್ಲೆಲ್ಲ ವೀಡಿಯೋ ಮಾಡೋಕ್ಕಲ್ಲ. ಡೈರೆಕ್ಟ್ ಸೀದಾ ಕಾಲೇಜ್ ತಗೊಂಡು ಹೋಗೋಣ ಬನ್ನಿ ಈಗ. ಇಲ್ಲ ರೋಡಲ್ಲಿ ರೋಡಲ್ಲಿ ಸಿಗೋಣ.
Bye cutie putty bye cutie putty bye. Guys ಬಂದೆ ಗಾಯ್ಸ್, ಲೇಟಾಗಿ ಹೋಗುತ್ತೆ, ಸುಮ್ಮನೆ ಹೋಗಿದ್ದಾರೆ ಮಕ್ಕ ಸರಿಯಾಗಿ. ಹೋಗ ಮನೆ ಗಾಯ್ಸ್, ಈಗ ಕ್ಲಾಸ್ಗೆ ಹೋಗಿದ್ದಾರೆ, ಮುಗಿಸ್ಕೊಂಡು ಸ್ವಲ್ಪ.
ಗಾಯ್ಸ್ ಈಗ ಬೆಳಗಿಂದ ಕ್ಲಾಸ್ಗಳನ್ನೆಲ್ಲ ಕೇಳ್ಕೊಂಡು ಈಗ ಬಂದಿದ್ದೀವಿ ಬಸ್ ಸ್ಟ್ಯಾಂಡ್ಗೆ. ಬಸ್ ಬರೋ ಥರ ಕಾಯ್ತಿದ್ದೀವಿ. ಬೆಳಗ್ಗೆಯಿಂದ ನಾಷ್ಟ ಮಾಡ್ಕೊಂಡು ಕ್ಲಾಸ್ ಕೇಳ್ಕೊಂಡು ಮೂರು ಕ್ಲಾಸ್ನ ಸೀದಾ ಈಗ ಮನೆ ಕಡೆ ಹೊರಡ್ಬೇಕಷ್ಟೇ. ಬಸ್ ಆಯಿತು. ಈಗ ಒಂದು ರೀಲ್ಸ್ ಮಾಡ್ದೆ, ಮಸ್ತಾಗಿ ಮಾಡ್ದೆ, ಅದನ್ನ ಹಾಕ್ತೀನಿ ನೋಡಿ ಗಾಯ್ಸ್. ಗಾಯ್ಸ್ ಫೈನಲ್ ಆಗಿ ಈಗ ಬಸ್ ಸಿಕ್ತು ಗಾಯ್ಸ್. ಈಗ ಬಸ್ ಹತ್ತಿ ಬಂದ್ಬಿಟ್ಟು ನಿಮ್ದಾಗ ಮನೆಗೆ ಹೋಗೋಣ ಅಂತ ನೋಡ್ರೆ ಗಾಯ್ಸ್, ಈಗ ಪೆಟ್ರೋಲೇ ಖಾಲಿ ಆಗೋಯ್ತು ಬೈಕಿಂದು. ನಮ್ದೇ ಗೊತ್ತಲ್ಲ ಫಸ್ಟ್ ಅಂಬಾಸಿಡರ್ ಹೆಂಗೆ ಇದೆ ನೋಡಿ. ಇದಕ್ಕೆ ಪೆಟ್ರೋಲೇ ಖಾಲಿ ಆಗೋಯ್ತು. ಈಗ ಪೆಟ್ರೋಲ್ ತರೋಣ ಅಂತ ಕ್ಯಾನ್ ತಗೊಂಡಿದ್ದೀನಿ. ಈಗ ಆ ಕಡೆ ಅಲ್ಲೇ ಪೆಟ್ರೋಲ್ ಬಂಕ್ ಇದೆ ನೋಡಿ, ಅಲ್ಲೇ ಕರೆಕ್ಟಾಗಿ ಪೆಟ್ರೋಲ್ ಬಂಕ್ ಮುಂದೆ ನಿಂತಿದ್ದೇನೆ ಬೋಳಿ ಮಗ ಚಿನ್ನು. ಈಗ ಅದಕ್ಕೆ ಪೆಟ್ರೋಲ್ ಹಾಕ್ಸ್ಕೊಂಬರೋಣ ಗಾಯ್ಸ್. ಈಗ ಗಾಯ್ಸ್ ಈಗ ಯಾವುದೋ ಒಂದು ಇದರಲ್ಲಿ ಪೆಟ್ರೋಲ್ ತಗೊಂಡು ಹೋಯ್ತಿದ್ದೀನಿ. ಕ್ಯಾಮ್ರಾ ಯಾಕೋ ಸ್ವಲ್ಪ ಸ್ಕ್ರಾಚಸ್ ಆಗ್ಬಿಟ್ಟಿದೆ, ಒರೆಸ್ಬೇಕು. ಏನಿಲ್ಲ ಗೈಸ್, ಫುಲ್ಲ ಈಗ ಮನೆ ಮನೆಗೆ ಹೋಗ್ಬಿಟ್ಟು ಏನಿಲ್ಲ ಗೈಸ್. ಈಗ ಮನೆ ಸ್ವಲ್ಪ ಹೋಗ್ಬಿಟ್ಟು ರೀಲ್ಸ್ ಅದೇ ರೀಲ್ಸ್ ಎಡಿಟ್ ಮಾಡಬೇಕು. ಮತ್ತು ಇನ್ನು ಬೇರೆ ಏನೇನೋ ಐತೆ, ನೆನ್ನೆ ವೀಡಿಯೋ ಮಾಡಿದ್ದು ನೆನ್ನೆ ವೀಡಿಯೋ ಮಾಡಿದ್ದು ಎಡಿಟ್ ಮಾಡಬೇಕು ನೋಡಿ. ಹಿಂಗದ ಅಂಬಾಸಿಟ್ರು. ಬನ್ನಿ ಗಾಯ್ಸ್, ಈಗ ಪೆಟ್ರೋಲ್ ಹಾಕೊಂಡು ಸೀದಾ ಮನೆಗಡೆ ಹೊರಟೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ಬಿಟ್ಟು ಆಮೇಲೆ ಎಲ್ಲ ನೋಡ್ಕೊಳ್ಳೋಣ ಗಾಯ್ಸ್.
ಗಾಯ್ಸ್ ಈಗ ಮನೆಯಲ್ಲೆಲ್ಲ ಬಟ್ಟೆ ಎಲ್ಲ ಬಿಚ್ಚಾಕ್ಬಿಟ್ಟು ಸೀದಾ ಈಗ ವಾಲಿಬಾಲ್ ಆಡಕ್ಕೆ ಹೋಗಿದ್ದೀನಿ ಗೈಸ್. ಮೂರು ದಿವಸದಿಂದ ವಾಲಿಬಾಲ್ ಪ್ರಾಕ್ಟೀಸ್ ಮಾತ್ರ ಮಸ್ತಾಗಿ ನಡೀತೈತೆ. ಇನ್ನೇನು ಕಾಲೇಜಲ್ಲಿ ಟೂರ್ನಿಮೆಂಟ್ ಬೇರೆ ಸ್ಟಾರ್ಟ್ ಆಗೈತೆ, ಮಸ್ತಾಗಿ ಹೊಡೆದಾಕ್ಬಿಡೋದೆ ಕಾಲೇಜಲ್ಲಿ. ಈಗ ನಮ್ಮ ಗೌತಮ್ ಅವ್ರ ಮನೆ ತಕ ಬಂದಿದ್ದೀನಿ. ಗೌತಮ್ ಅವ್ರ ಮನೆ ಹೇಳೋಣಂತೆ. ಗೌತಮ್ ಗಂಭೀರ್, ಗೌತಮ್ ಗಂಭೀರ್ ಇಲ್ಲದ ಅಲ್ಲೇ ಹೋಗಿರ್ಬೇಕು. ಬನ್ನಿ ಗೈಸ್, ಅಲ್ಲ ನಮ್ಮ ಹುಡುಗ ಫೀಲ್ಡ್ಗೆ ಹೋಗೋಣ, ನಾವು ಹೋಗೋಣ ಈಗ.
ಗಾಯ್ಸ್ ಅಗೋ ನಮ್ಮ ಅತ್ತೆ ಉಣ್ತಾ ಇದ್ ನೋಡಿ
ಅಕ್ಕಿತದ ನನ್ ಮಗನೇ.
ನೋಡಿ ಮುದ್ದೆ ಉಣ್ತಾ ಇದ್ ನಮ್ಮ ಅತ್ತೆ. ನಾಯಿ ನನ್ನ ಮಗ ಇಲ್ಲ ಕೂತಾನೆ. ಇನ್ನೊಬ್ರು ಸುಂದಿರವ್ರು ನೋಡಿ ಅವರಲ್ಲಿ. ವಾ, ಪಕ್ಕ ಲಾಯರೋ ಇಂಜಿನಿಯರೋ ಆಯ್ತಾರೆ ನಂಗೆ ಗೊತ್ತು.
ಇವತ್ತು ನಮ್ಮ ಚಿಂಟವ್ರು ಮಾತಾಡ್ತಾರಂತೆ, ಮಾತಾಡಿ ಚಿಂಟವ್ರೆ, ಮಾತಾಡಿ. ನೆಕ್ಬೇಡಿ, ಅದು ಚೆನ್ನಾಗಿರಲ್ಲ ನೆಕ್ಕರೆ ವಾಸನೆ ಹೊಡಿತೀನಿ ನಿನ್ನ ಬಾಯಿ ಅಲ್ಲುಜಲ್ಲ ಏನಿಲ್ಲ ನೀನು.
ನೀನು ಜೊತೆ ಮದ್ವೆ
ಮಾತಾಡಿ ಮಾತಾಡಿ ಚಿಂಟವ್ರೆ. ಏನಂತೆ ಹಬ್ಬ ಸಂಭ್ರಮ ಮನೆ ಮುಂದೆ?
ಮುಚ್ಕೊಂಡು ಹೋಗಲ್ಲ.
ಏ ಮಾತಾಡದೆ ಪರವಾಗಿಲ್ಲ,
ಮದ್ವೆ ಅಂದ್ರೆ ಸಡಗರ ಇರ್ದಂಗೆ ಇರ್ತದ.
ನೀನು ರಂಗೋಲಿ ಬಿಡ್ಸೋದು ನಾವು.
ಗಾಯ್ಸ್ ಈಗ ಮಸ್ತ್ ಮಸ್ತಾಗಿ ನೀರು ತಂದ್ಕೊಡಿ ನಮ್ಮ ಅತ್ತೆಗೆ.
ಇಲ್ಲ,
ಅದು ಗಾಯ್ಸ್ ಈಗ ಇನ್ನೊಂದು ತೋರಿಸ್ತೀನಿ.
ಅದೆಲ್ಲ ಹಾಕ್ಬೇಡ. ಹ್ಮ್ ಇನ್ನೊಂದು ತೋರಿಸ್ತಾನೆ ಸಾಮಾನು.
ನಮ್ಮ ಮಾಮ ಇಲ್ಲಿ ಪಾದಯಾತ್ರೆ ಪಾತ್ರೆ ನಾನು ಹಂಗೆ ಹಾಕ್ತೀನಿ, ನಾನು ಮೀಟ್ ಮಾಡಲ್ಲ. ನಮ್ಮ ಮಾಮ ಪಾದಯಾತ್ರೆ ಹೋಗೋಕ್ರೆಲ್ಲ ರೆಡಿ ಮಾಡ್ಕೋದಿದೆ ನೋಡಿ.
ಅದೇಳಕ್ಕೂ ಬರಲ್ಲ ಪಾದಯಾತ್ರೆ ಅಂತ.
ಹ್ಞೂ ಆಯಿತು, ಪಾದಯಾತ್ರೆಗೆ ಹೋಗಿ.
ಬೆಂಗಳೂರು ಟು ಧರ್ಮಸ್ಥಳ ಪಾದಯಾತ್ರೆ ಅಂತ ಹೇಳು.
ಹಾಂ ಆಯಿತು, ಬೆಂಗಳೂರು ಟು ಧರ್ಮಸ್ಥಳ ಪಾದಯಾತ್ರೆ ಮಾಡ್ತಾಯಿದ್ದೆ. ನಮ್ಮ ಮಾಮ ಗಾಡಿ
ಮಾತಾಡು. ನಮ್ಮ ಮಾಮ ಏನ್ ಮಾಡಲ್ಲ, ಗಾಡಿ ಗಾಡೀಲಿ ಹೋಗೋದಷ್ಟೇ, ಬೇರೆ ನಡ್ಕೊಂಡು ಹೋಗ್ತಾರೆ.
ನಮ್ಮ ಮಾಮ ಏನು ನಮ್ಮ ಮಾಮ ಏನು ಮಾಡಲ್ವಂತೆ.
ನಿಮ್ಮ ಮಾಮ ನಡ್ಕೊಂಡು
ಥೂ, ಮಾತಾಡಕ್ಕೆ ಬಿಡುತ್ತೆ. ನಮ್ಮ ಮಾಮ ನಡ್ಕೊಂಡು ಹೋಗಲ್ವಂತೆ, ಬೇರೆ ನಡ್ಕೊಂಡು ಹೋಗ್ತಾರೆ. ನಮ್ಮ ಮಾಮ ಗಾಡಿ ತಗೊಂಡು ಹೋಯ್ತು ಹಿಂದೆಯಿಂದ. All the best guys, all the best. ನೀನು ಆಲ್ the best ಹೇಳುತ್ತೆ ಹೇಳುತ್ತೆ ಆಲ್ the best guys. ನೋಡಿ ಗೈಸ್, ನಮ್ಮ ಅತ್ತೆಯವ್ರ ಮಗಂಗೆ ತಿಕ್ಕಳಿ ಬಿಡೋದೆ ನೋಡಿ, ಹೆಂಗೆ ಆಡ್ತಾನೆ ನೋಡಿ ಚಿಂಟು. ಯಾಕೆ ಹಂಗೆ ಬಿಟ್ಟೆ? ರೆಡಿ ರೆಡಿ, ಹೆಂಗೆ ಆಡ್ತಾನೆ ತಿಕ್ಲಾಡ್ದಂಗೆ. ನಮ್ಮ ಅತ್ತೆ ಇಲ್ಲಿ ನೋಡ್ಕೊಂಡು ಫೋನ್ ಕೂತದೆ, ಇವನು ತಿಕ್ಲಾಡ್ದಂಗೆ ಆಡ್ತಾನೆ. ನಮ್ಮ ಅತ್ತೆಗೂ ಇವಂಗೂ ಸೊರೈತು ಸಿಕ್ಕಾಪಟ್ಟೆ.
ಬಾರಲ್ಲಿ ಸಿನಿಮಾ
ಆಡ ಕೂಗುತ್ತೆ, ಆಡಸ್ಕೊ
ಸಿನಿಮಾ ಬೈಲಿ
ಹೋಗುದು ಬರ
ಸಿನಿಮಾ ಬಾಯ್ಲಿ
ನೋಡ್ತಾನೆ. ಅಯ್ಯೋ ನೋಡಿ,
ಕುಚ್ಚಿ ಬೇಡ ಬಾಯ್ಲೆ.
ಹೇಳಿ ಮಾತ ಕೇಳಲ್ಲ. ಅವನ ಮಗ ಅಂತೆ, ಅವನ ಮಗನೇ ಅಲ್ಲ ಗೈಸ್, ಬೋಳಿ ಮಗ. ಗೈಸ್, ರೊಟ್ಟಿ ಮಾತ್ರ ಸೈಗಾಗದೆ. ಈ ರೊಟ್ಟಿಗೆ ತುಪ್ಪ ಹಾಕೊಂಡು ತಿಂದ್ಬಿಟ್ರೆ ಕಳ್ದೋಯ್ತೀವಿ ನಾವು ನೋಡಿ. ಎಮ್ಮೆ ತುಪ್ಪ, ಇಷ್ಟು ರೊಟ್ಟಿ. ಬನ್ನಿ, ರೊಟ್ಟಿ ಫಸ್ಟಿಗೆ ಹಾಕ್ಬೇಕು. ವಿಡಿಯೋ ಮಾಡ್ತೀನಿ ಅಂತ ಕಾಣಿಸ್ತಿಲ್ಲ. ಹ್ಞೂ ಒಂದ್ಸಲ ಒಂದಾಯ್ತು, ಎರಡು ಸಲ. ವಾಹ್ ವಾಹ್, ಏನು ಗುರು ಇದು? ಅರ್ಜೆಂಟ್ಗೆ ಅಲ್ಲಿ ತಿನ್ನೋಣ. ಟೊಮೊಟೊ ಗೊಜ್ಜೈತೆ. ಬನ್ನಿ ಗಾಯ್ಸ್, ಈಗ ರೊಟ್ಟಿನ ಬಾರ್ಸನ ಸರಿಯಾಗಿ ಬಾರ್ಸ್ಬಿಟ್ಟು ಸಿಗ್ತೀನಿ. ಆಮೇಲೆ ಆಚೆಗೋಗ್ಬೇಕಾರೆ ನಿಮ್ ತಿಂದರೆ ನೆಮ್ಮದಿಯಾಗಿ ತಿನ್ನಬೇಕು, ಕುಡಿದ್ರೆ ನೆಮ್ಮದಿಯಾಗಿ ಕುಡಿಬೇಕು ಎಣ್ಣೆನ, ಆಯ್ತಾ? ನಮ್ಮ ರಾಕಿ ನಮ್ಮ ರಾಕಿ ಊನು ಹೀರೋ, ನಮ್ಮ ರಾಕಿ ಹೀರೋ ಅಂತೆ ಗಾಯ್ಸ್, ನಮ್ಮ ರಾಕಿ ಹೀರೋ ಅಂತೆ. ನೀನು ಯಾರೋ ನಾನಮ್ಮ. ದಿನ ರಾತ್ರಿ ಒಂಬತ್ತು ಮುಕ್ಕಾಲಿಗೆ ಆಚೆ ಕರ್ಕೊಂಡು ಹೋಗಿಲ್ಲ ಅಂದ್ರೆ ಇಲ್ಲಿ ಇಡೀ ಊರ್ನೇ ಒಂದು ಮಾಡಾಕ್ಬಿಡ್ತಾನೆ. ಏನಪ್ಪ ಏನಂತ್ಯ? ಹಾಂ ಏನಂತ್ಯ? ಗೊತ್ತು ಬಾರಳೆ ಲೌಡೆ ಅಂತ ನನಗೇನೆ. ಆಯ್ತು ಆಯ್ತು, ಇರಲಿ ಇರಲಿ ಗೈಸ್, ಆಯ್ತು ಇರಲಿ ಇರಲಿ. ಎಲ್ಗೋಯ್ತಾ? ಕರ್ಕೊಂಡು ಹೋಯ್ತೀನಿ ಗೈಸ್, ಇವನ್ನ ಕರ್ಕೊಂಡೋಗಿ ಬರೋಣ ಬನ್ನಿ ಗೈಸ್. ಕರ್ಕೊಂಡೋಗಿ ಬಂದು ಅಲ್ಲೆಲ್ಲ ಮಾತಾಡೋದಕ್ಕಾಗಲ್ಲ, ಸಿಕ್ಕಾಪಟ್ಟೆ ಚಳಿ ಇಕ್ತಾ ಇದೆ. ಏನು ಚಳಿ ಅಂತಾನೆ ಗೊತ್ತಾಗ್ತಿಲ್ಲ. ಕರ್ಕೊಂಡಿದ್ದೀನಿ, ಆಗಲ್ಲ ಆಗಲ್ಲ, ಕರ್ಕೊಂಡು ಹೋಗೋಕ್ಕಾಗಲ್ಲ ಗುರು.
ರಾಕಿ ಗಾಯ್ಸ್, ರಾಕಿ ಬೀಳ್ಸ್ಬಿಟ್ಟ ಗಾಯ್ಸ್. ವಾ ವಾ ಬೀಳ್ಸ್ಬಿಟ್ಟು ನೋಡಿ ಹೆಂಗ್ ಬಿಡ್ಕತವನೆ. ಹೋಯ್ತು ಗಾಯ್ಸ್, ಮಂಡಿ ಹೋಯ್ತು ನೋಡಿ, ಪ್ಯಾಂಟ್ ಹರಿದೋಯ್ತು ಗಾಯ್ಸ್. ಇವ್ ನನ್ನ ಮಗನಿಂದ ಎಷ್ಟು ತಿಂಗಳಿಂದ ಇತ್ತು ಪ್ಯಾಂಟು, ಪ್ಯಾಂಟೇ ಹರಿದಾಕ್ಬಿಟ್ಟ ಗಾಯ್ಸ್ ಬೀಳ್ಸ್ಬಿಟ್ಟು. ಹಾಂ, ಏನು ಹೇಳ್ಬೇಕು ಇವನ್ಗೆ? ಪ್ಯಾಂಟ್ ಹರಾಕಿದ್ಯಲ್ಲ, ಯಾರು ಕೊಡ್ತಾರೆ ಕಾಸ? ಕಾಸು ಕೊಡ್ತೀಯ ನೀನು? ಚೆನ್ನಾಗಿರೋ ಸ್ಪೋರ್ಟ್ಸ್ ಪ್ಯಾಂಟ್ ಹೊಡೆದಾಕ್ತಲ್ಲ ರಾಕಿ, ಬ್ರ್ಯಾಂಡೆಡ್ ಸ್ಪೋರ್ಟ್ಸ್ ಪ್ಯಾಂಟಾ? ಹಾಂ ಗೈಸ್, ನಾನು ಪ್ಯಾಂಟ್ ಹೊಡೆದಾಕೊಂಡೆ, ಇವನ್ನ ಇವತ್ತು ಕರ್ಕೊಂಡೋಗಲ್ಲ ನನ್ನ ಮಗನೇ. ಈ ಬೆಲ್ಟು ಬಿಟ್ಟಲ್ಲ ಗೈಸ್, ನೋಡಿ ಹೆಂಗೆ ಕಿತ್ತಾಕೋನೆ ಅಂತ. ಎಷ್ಟು ಬೆಲ್ಟ್ ತಂದ್ರು ಅಷ್ಟೇ, ಅದಕ್ಕೇನೆ ಯಾವ ಬೆಲ್ಟು ತರಕ್ಕೆ ಹೋಗಿದೆ ಹಂಗೀಗ. Nice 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 nice. ಬರಪ್ಪ ಚಿನ್ನಿ ಬಂಗಾರಿ, ಬರಪ್ಪ ಮತ್ತೆ ಬಂಗಾರಿ. ಹಾಂ ನೋಡಿ ನೈಸ್ ಹೆಂಗೆ ಮಸ್ಕ, full nice guys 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 guys, full nice guys. ಕರ್ಕೊಂಡೋಗ್ಬೇಕಂತ ನೋಡಿ ಆಯ್ತು. ಓಲಿ ಪ್ಯಾಂಟ್ ಒಳಗೆ ಹಾಕ್ಸ್ಬೇಕು ನೀನೇ, ಹೇಳ್ಬಿಟ್ಟು ನಿಮ್ಮ ಅಮ್ಮಂಗೆ ಹೇಳ್ಬಿಟ್ಟು ಒಳಗೆ ಹಾಕ್ಸ್ಬೇಕು ಆಯ್ತಾ? ಏನಂತ್ಯಾ? ಹ್ಞೂ ಆಯ್ತು ಸರಿ, ಹಾಕ್ಸರಂತೆ ಗಾಯ್ಸ್. ನೋಡಿ ಹೋಗೋಣ ಗಾಯ್ಸ್. ನಾನು ಪ್ಯಾಂಟ್ ಎಲ್ಲ ಹಾಕ್ಬಿಟ್ಟು ಶುರು ಹಚ್ಕೊಂಡ ಅಂತ ಹೋಯ್ತು ನೋಡಕ್ಕೆ. ರಾಕಿ ಬೇಡ, ನಾನು ಹೊಡೆದಾಕ್ಬಿಡ್ತೀನಿ ನಾನು. ಪ್ಯಾಂಟ್ ಹೊಡೆದೋಗಿರೋ ತೋರಿಸಿದ್ರೆ ಹೊಳಿಕ್ ಹೋಯ್ತನ್ಲ್ವಾ? ಹೊರಗ್ತ ಏನೀಗ ಅಂತ? ಹಾ ಒಟ್ಟ ಅಂದ್ರೆ ಒಂದು ಶಾಟು. ಬಾರಪ್ಪ ಚಿನ್ನಿ ಬಂಗಾರಿ, ಬಾರಪ್ಪ ಚಿನ್ನಿ ಬಂಗಾರಿ, ಬಾರಪ್ಪ ಚಿನ್ನಿ ಬಂಗಾರಿ, ತಗ ತಗ ಏಟು ಬೈತ ಬೈತ ನೋಡಿ ಗಾಯ್ಸ್ ನಾನು. ಯಾಕಪ್ಪ ಬೈಯೋದು? ಬಾ ಹಾಲು ಕುಡಿ ಬಾ ಬಾ. ಪ್ಯಾಂಟ್ ಹಾಕಿದ್ಯಲ್ಲ, ಚೆನ್ನಾಗಿರೋ ಪ್ಯಾಂಟಾ? ಹಾಂ ಬಾ ಕುಡಿ ಬಾ, ಹಾಲು ಕುಡ್ದ ಸಂತೋಷ ಆಯ್ತಾ? ಹೋಯ್ತು ಪ್ಯಾಂಟ್ ಹೋಯ್ತು. ಎಷ್ಟು ವರ್ಷದಿಂದ ಮುಳುಗಿದೆ ಪ್ಯಾಂಟ್ ಇದನ್ನು, ಸ್ಪೋರ್ಟ್ಸ್ ಪ್ಯಾಂಟ. ಬಾರೋ ಬಾರಪ್ಪ ಬಾರ ಚಿನ್ನಿ ಬಂಗಾರಿ ಬಾ ಬಾ. ಅಯ್ಯೋ ಒಂಟ್ಪಟ ಗಾಯ್ಸ್, ಒಳಗ್ಬಿಡ್ತಾನೆ ಅಂತ ಒಂಟ್ಪಟ ಗಾಯ್ಸ್. ಗಾಯ್ಸ್ ಅಷ್ಟೇ ಗಾಯ್ಸ್ ಇವತ್ತಿನ ವಿಡಿಯೋ. ಹಾಲು ಕೊಡ್ ಅಷ್ಟೇ ಗಾಯ್ಸ್ ಇವತ್ತಿನ ವಿಡಿಯೋ. ಹಾಲು ಕೊಡ್ದು ನಾನು ತಿರ್ಗಾ ಹೋಗ್ಬಿಟ್ಟು ಎಡಿಟ್ ಮಾಡ್ಕೊಂಡು ಮನಿಕೋಬೇಕು. ತಿರ್ಗಾ ಕಾಲೇಜ್ಗೆ ಐದು ಗಂಟೆಗೆ ಎದ್ದುಬಿಟ್ಟು ಹೋಗ್ಬೇಕು ಗಾಯ್ಸ್. ಸಿಗುವ, ಬಾಯ್ ಬಾಯ್. ನನ್ನ ವೀಡಿಯೋ ಯಾರನ್ನು ನೋಡ್ತಿದ್ದೀರಾ ಅವರ ಅಕೌಂಟ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅಂದರೆ ಶೇರ್ ಮಾಡಿ, ಹಂಗೆ ಒಂದು ಕಮೆಂಟ್ ಮಾತ್ರ ಮಸ್ತಾಗಿರೋದು ಹಾಕಿ. ಅಷ್ಟೇ ಗಾಯ್ಸ್, ಸಿಗುವ, ಬಾಯ್ ಬಾಯ್, ಟೇಕ್ ಕೇರ್.